ಸರ್ಕಾರದ ವಿರುದ್ಧ ಕೇಳಿ ಬರ್ತಿರುವ ಒಂದು ಆರೋಪ ಅದು ಸ್ವಪಕ್ಷೀಯ ಶಾಸಕರಿಂದಲೇ. ಆ ಯಾರು ಬಿ ಆರ್ ಪಾಟೀಲ್ ಅವರು ಯೋಜನಾ ಆಯೋಗದ ಉಪಾಧ್ಯಕ್ಷರು, ಮೊದಲು ಅವರು ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರಾಗಿದ್ದರು. ಅಲ್ಲಿದ್ದುಕೊಂಡು ನಾನು ಸರ್ಕಾರವನ್ನು ಪ್ರಶ್ನೆ ಮಾಡೋದಕ್ಕಾಗಲ್ಲ, ಏನು ಗಂಭೀರವಾಗಿ ದನಿ ಎತ್ತೋದಕ್ಕಾಗಲ್ಲ, ನನ್ನ ಕ್ಷೇತ್ರದ ಕೆಲಸವನ್ನು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ರಾಜೀನಾಮೆ ಕೊಟ್ಟು ಬಂದರು. ಬಂದ ನಂತರ ಅವರಿಗೆ ಯೋಜನಾ ಆಯೋಗದ ಉಪಾಧ್ಯಕ್ಷ ಸ್ಥಾನವನ್ನು ಕೊಡಲಾಯಿತು. ಅದೊಂದು ಮಹತ್ವದ ಸ್ಥಾನ. ಈಗ ಏನು ಬಿ ಆರ್ ಪಾಟೀಲ್ ಅವರು ಮಾ ಮಾತನಾಡಿದ್ದಾರೆ ಅನ್ನುವಂಥ ಆಡಿಯೋ ಯಾವುದು ಬಿ ಆರ್ ಪಾಟೀಲ್ ಮತ್ತು ಏನು ಸಚಿವ ಜಮೀರ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ಅಂತನೇನು ಹೆಸರಿದೆ, ಅವರ ಜೊತೆ ಮಾತನಾಡಿರುವಂಥ ಆಡಿಯೋ ಈಗ ಎಲ್ಲ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ.
ಹ್ಮ್ ಹ್ಮ್ ಜಮೀರ್ ಅಹಮದ್ ಸಾಬ್. ಹೌದು.
ಏನು ಅಂದರೆ, ಈ ರಾಜೀವ್ ಗಾಂಧಿ ವಸತಿ ಏನು ನಿಗಮದ ಯೋಜನೆ ಇದೆಯಲ್ಲ, ಸೊ ಆ ಯೋಜನೆಯಲ್ಲಿ ಗೋಲ್ಮಾಲ್ ಆಗಿದೆ, ಭ್ರಷ್ಟಾಚಾರ ಆಗಿದೆ. ಏನು ಯಾವ ರೀತಿ ಗೋಲ್ಮಾಲು ಅಂದರೆ, ಈಗ ಸಹಜವಾಗಿ ರಾಜೀವ್ ಗಾಂಧಿ ವಸತಿ ಯೋಜನೆ ಏನಪ್ಪಾ ಅಂದರೆ, ಯಾರು ಬಡವರಿದ್ದಾರೆ, ಯಾರು ನಿರ್ಗತಿಕರಿದ್ದಾರೆ, ಯಾರು ಅಲೆಮಾರಿಗಳಿದ್ದಾರೆ, ಯಾರು ಏನು ನಿರಾಶ್ರಿತರಿದ್ದಾರೆ, ಅವರಿಗೆ ವಸತಿಯನ್ನು ಕೊಡುವಂಥ ಯೋಜನೆ ಇದು. ಈಗ ಅವರು ಆರೋಪ ಮಾಡ್ತಿರುವಂಥದ್ದು ಏನು ಅಂದರೆ, ಅವರ ಕ್ಷೇತ್ರ ಆಳಂದ ಕ್ಷೇತ್ರದಲ್ಲಿಯೇ ನಾವು ಶಿಫಾರಸು ಮಾಡಿದ ಏನು ಯಾರಿದಾರಲ್ಲ ಫಲಾನುಭವಿಗಳಿಗೆ, ಅವರಿಗೆ ವಸತಿ ಯೋಜನೆಗೆ ಮನೆಗಳನ್ನು ಕೊಡೋದ್ರ ಬದಲಾಗಿ ಯಾರು ದುಡ್ಡು ಕೊಟ್ಟಿದ್ದಾರೆ ಅಂದರೆ ಲಂಚ ಯಾರು ಕೊಟ್ಟಿದ್ದಾರೆ ಅವರಿಗೆ ಮನೆಯನ್ನು ಕೊಡ್ಲಾಗ್ತಾ ಇದೆ.
ಹ್ಮ್ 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 ಹ್ಮ್
ಅಂದರೆ ನಮ್ಮ ಶಾಸಕರ ಮಾತಿಗೆ ಕಿಮ್ಮತ್ತಿಲ್ವಾ, ಅಂದರೆ ದುಡ್ಡು ಕೊಟ್ಟವ್ರಿಗೆ ನೀವು ಮನೆ ಕೊಡ್ತೀರಾ ಅನ್ನುವಂಥ ದೊಡ್ಡ ಆರೋಪವನ್ನು ಮಾಡ್ತಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದು ಸರ್ಕಾರದ ವಿಶ್ವಾಸಾರ್ಹತೆಯನ್ನೇ, ನೈತಿಕತೆಯನ್ನೇ ಪ್ರಶ್ನೆ ಮಾಡ್ತಾ ಇದೆ. ಯಾಕೆ ಈ ಪ್ರಶ್ನೆ ಅಂದರೆ, ಇದು ಈಗ ಈಗ ಡಿ ಕೆ ಶಿವಕುಮಾರ್ ಅವ್ರು ಉತ್ತರ ಕೊಡಬೇಕು, ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು, ಇಂಥದ್ದೊಂದು ಯಾರು ಬೇರೆ ಮಾಡ್ತಾ ಇಲ್ಲ, ಸ್ವಪಕ್ಷೀಯದವರೇ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಅಂದ್ರೆ ಯಾರು ದುಡ್ಡು ಕೊಡ್ತೀರಿ ಅವರಿಗೆ ಮನೆ, ಅಂದ್ರೆ ಲಂಚ ಕೊಟ್ಟವ್ರಿಗೆ ಮನೆ
ಹ್ಮ್ ಹ್ಮ್
ಅಲ್ರಯ್ಯ. ಮತ್ತೆ ನೀವು ಬಿಜೆಪಿ ಸರ್ಕಾರವನ್ನ ನೀವು ಪ್ರಶ್ನೆ ಮಾಡಿದ್ರಲ್ಲ ಕಳೆದ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಅಧಿಕಾರಕ್ಕೆ ಬಂದಿದ್ದು ಯಾವ ಕ್ಯಾಂಪೇನ್ ಮಾಡಿ ಬಿಜೆಪಿ ಸರ್ಕಾರದ ವಿರುದ್ಧ? ಫಾರ್ಟಿ ಪರ್ಸೆಂಟ್ ಸ್ಕ್ಯಾಮ್ ಮಾಡ್ತಾ ಇದೆ ಬಿಜೆಪಿ, ಇದು ಇನ್ನು ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಪೇ ಸಿ ಎಂ ಅಂತೇಳಿ ಬಿಜೆಪಿ ಸರ್ಕಾರದ ವಿರುದ್ಧ, ಅಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ನೀವೇನು ದೊಡ್ಡ ಮಟ್ಟದಲ್ಲಿ ನಾವು ಭ್ರಷ್ಟಾಚಾರದ ವಿರೋಧಿಗಳಾಗಿದ್ದೇವೆ ಅಂತೇಳಿ ಫಾರ್ಟಿ ಪರ್ಸೆಂಟ್ ಬಿಜೆಪಿ ಸರ್ಕಾರ ಅದನ್ನೆಲ್ಲ ಮಾಡಿ ತುಂಬಾ ನೀವು ಚೆನ್ನಾಗಿ ಕ್ಯಾಂಪೇನ್ ಮಾಡಿ ಅಧಿಕಾರಕ್ಕೆ ಬಂದ್ರಲ್ಲ.
ಹೌದು. ಹೌದು ಹೌದು. ಎಲ್ಲ ಕಡೆಗೂ ಸ್ಪ್ಯಾನರ್ ಅಂಟಿಸಿ. ಹೌದು. ಹ್ಮ್
ಈಗ ನಿಮ್ಮದೇ ಸರ್ಕಾರದ ವಿರುದ್ಧ ಬರ್ತಿರುವಂತ ಆರೋಪಗಳಿಗೆ ಏನು ಉತ್ತರ ಕೊಡ್ತೀರಿ? ಆ ವಾಲ್ಮೀಕಿ ನಿಗಮದ ಅಭಿವೃದ್ಧಿ ನಿಗಮದ ಆರೋಪ, ಆ ಆಮೇಲೆ ಸ್ವತಃ ಮುಖ್ಯಮಂತ್ರಿ ವಿರುದ್ಧನೇ ಮೂಡ ಹಗರಣದ ಆರೋಪ ಬಂತು.
ಹೌದು. ಹ್ಮ್
ಈಗ ರಾಜೀವ್ ಗಾಂಧಿ ವಸತಿ ನಿಗಮ ಮತ್ತು ಬೇರೆ ಬೇರೆವೆಲ್ಲ ಬರ್ತಿದ್ದಾವೆ. ಹಾಗಿದ್ರೆ ಉತ್ತರ ಕೊಡಿ.
ಅವ್ರ ಹತ್ರ ಉತ್ತರ ಇಲ್ಲ ಬಿಡಿ ಸರ್, ಅವರಿಗೆ ಹಗರಣಗಳೇ ದೊಡ್ಡ ಸವಾಲಾಗ್ಬಿಡುತ್ತೆ.
ಈ ಅಲ್ಲ, ಇದು ಈ ಆರೋಪವನ್ನ ಬಿಜೆಪಿಯವ್ರು ಮಾಡ್ತಾ ಇಲ್ಲ, ನಿಮ್ಮದೇ ಪಕ್ಷದ ನಿಮ್ಮದೇ ಶಾಸಕರು ಮಾಡ್ತಿರುವಂತ ಆರೋಪ.
ಹೌದು ಹೌದು
ಆ ಏನು ಯಾರು ದುಡ್ಡು ಕೊಡ್ತೀರೋ ಅವ್ರಿಗೆ ನೀವು ಮನೆ ಕೊಡ್ತಾ ಇದ್ದೀರಿ ಅಂತೇಳಿ. ಹಾಗಿದ್ರೆ ಇದಕ್ಕೆ ಜಮೀರ್ ಅಹಮದ್ ಖಾನ್ ಅವರು ಉತ್ತರ ಕೊಡಬೇಕು, ವಸತಿ ಸಚಿವರು. ಏನಾಗಿದೆ? ಇಲ್ಲ ನೀವು ಆರೋಪ ನಿಜ ಅಂತ ಅನ್ನೋದೇ ಆದ್ರೆ ಅದಕ್ಕೆ ತಲೆದಂಡ ಆಗ್ಬೇಕಲ್ವಾ?
ಹ್ಮ್ ಹೌದು.
ಈ ಭ್ರಷ್ಟಾಚಾರದಲ್ಲಿ ಯಾರೆಲ್ಲ ತೊಡಗಿದ್ದಾರೆ, ಅಧಿಕಾರಿಗಳು ತೊಡಗಿದಾರಾ, ಎಷ್ಟು ಪರ್ಸೆಂಟ್ ದುಡ್ಡು ಕೇಳ್ತಿದ್ದಾರೆ, ಒಂದು ವಸತಿ ಮನೆ ಕೊಡೋದಕ್ಕೆ ಎಷ್ಟು ದುಡ್ಡನ್ನು ನೀವು ಲಪಟಾಯಿಸ್ತಿದ್ದೀರಿ, ಕೇಳ್ತಾ ಇದ್ದೀರಿ, ಇದರಲ್ಲಿ ಯಾವೆಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಆಗಿದ್ರೆ ಭ್ರಷ್ಟಾಚಾರ ಆಗಿದ್ರೆ ಇದು ಇದಕ್ಕೆ ನೈತಿಕ ಹೊಣೆ ಮತ್ತು ವಸತಿ ಸಚಿವರು ರಾಜೀನಾಮೆ ಕೊಡ್ಬೇಕಲ್ವಾ?
ಹೌದು ಹ್ಮ್ ಬೇರೆಯವ್ರ ರಾಜೀನಾಮೆ ಕೇಳ್ತಾರಲ್ಲ ಇವ್ರು ಮಾತು.
ಹಾ, ಬೇರೆಯವ್ರ ರಾಜೀನಾಮೆ ಕೊಡಿ, ನಾವು ಭ್ರಷ್ಟಾಚಾರ ಮಾಡಿಲ್ಲ, ಭ್ರಷ್ಟಾಚಾರ ನಿಮ್ಮ ಮತ್ತೆ ಇದೇನು ಮತ್ತೆ ಸರ್ಕಾರದ ವಿರುದ್ಧ ಕೇಳಿ ಬರ್ತಿದ್ದಿಲ್ಲ, ಇದಕ್ಕೆ ಉತ್ತರ ಕೊಡ್ಬೇಕಲ್ಲ.
ಹಾ ಹೌದು,
ಈಗ ಇವ್ರೇನ್ ಮಾಡ್ತಿದ್ದಾರೆ, ದಿವ್ಯ ಮೌನ. ಇದಕ್ಕೆ ಯಾರು ಇದಕ್ಕೆ ಉತ್ತರ ಏನಂದ್ರೆ ಒಬ್ಬ ಸಚಿವರು ಹೇಳ್ತಾರೆ, ಹೌದಾ ಆಗಿದ್ರೆ ವಸತಿ ಸಚಿವರಿಗೆ ದೂರು ಕೊಡಿ, ಅವ್ರು ಅದನ್ನ ತನಿಖೆ ಮಾಡ್ತಾರೆ, ತನಿಖೆ ಮಾಡಿ ಅದು ಏನು ಅಂತ ಹೇಳ್ತಾರೆ.
ಉತ್ತರ ಇಲ್ಲ ಅವ್ರ ಹತ್ರ. ಹ್ಮ್ ಹ್ಮ್ ಇನ್ನೂ ಕೂಡ ನೋಡಿ ಲೋಕಾಯುಕ್ತಕ್ಕೂ ಕೂಡ ದೂರು ಕೊಟ್ಟಿಲ್ಲ ಅವರು. ಬಿ ಆರ್ ಪಾಟೀಲ್ ಅವರೇ ಆಗಿರ್ಬೋದು, ಅವ್ರಿಗೆ ಗೊತ್ತಿತ್ತಲ್ವಾ ಈ ವಿಚಾರ, ಕೊಡ್ಬೋದಿತ್ತಲ್ಲ ಲೋಕಾಯುಕ್ತಕ್ಕೆ ದೂರು, ಯಾಕೆ ಕೊಟ್ಟಿಲ್ಲ?
ಅಂದ್ರೆ ಈಗ ನಾನು ಹೇಳಿದವರಿಗೆ ನೀವು ಮನೆ ಕೊಟ್ಟಿಲ್ಲ ಅನ್ನೋದು ನಿಮ್ಮ ಅಸಮಾಧಾನವಾ, ಅಥವಾ ಭ್ರಷ್ಟಾಚಾರ ಮಾಡಿ ನೀವು ಮನೆ ಕೊಡ್ತಿದ್ದೀರಿ ಅನ್ನುವಂಥ ವಿಚಾರವ ಸ್ಪಷ್ಟನೆ ಬೇಕಾಗಿದೆ. ಈಗ ಏನು ಏನು ಪಾಟೀಲ್ ಅವರು ಹೇಳ್ತಿರೋದಂದ್ರೆ, ಬಿ ಆರ್ ಪಾಟೀಲ್ ಅವರು ಇಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ನಾನು ಯಾರಿಗೆ ಸೂಚನೆ ಕೊಟ್ಟಿದ್ದೀನೋ ಅವ್ರಿಗೆ ನಿಮ್ಗೆ ಕೊಟ್ಟಿಲ್ಲ, ಆಯ್ತು, ಆ ಆ ಅದೇ ಅದೇ ಕೇಳ್ತಾ ಇರೋದು, ಅದೇ ನಿಮ್ಮ ಆರೋಪನ ಅಥವಾ ಈ ಮನೆ ಹಂಚಿಕೆಯಲ್ಲೇ ದೊಡ್ಡ ಗೋಲ್ಮಾಲ್ ಆಗಿದ್ಯಾ, ನಿಮ್ಮ ಅಸಮಾಧಾನ ನಾನು ಹೇಳಿದವ್ರಿಗೆ ಕೊಟ್ಟಿಲ್ಲ ಅಂತನಾ, ಅಥವಾ ಭ್ರಷ್ಟಾಚಾರವನ್ನೇ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಸ್ಪಷ್ಟನೆ ಬೇಕಾಗಿದೆ.
ಹ್ಮ್ ಅವ್ರಿಗೆ ಮನೆ ಕೊಟ್ಟಿಲ್ಲ. ಹೌದು, ಬಹುಶಃ ಅವ್ರಿಗೆ ಮನೆ ಕೊಟ್ಟಿದ್ರೆ ಸುಮ್ನೆ ಇರ್ತಾ ಇದ್ರ ಅಂತ ಹಂಗಾರೆ. ಹ್ಮ್ ಹೌದು,
ಆಮೇಲೆ ಒಂದು ವೇಳೆ ಏನಾದರೂ ಸರ್ಕಾರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಈ ಒಂದು ದೊಡ್ಡ ಗಂಭೀರವಾದಂತ ಆರೋಪ ಇದು. ಇದನ್ನ ನೋಡ್ರಿ, ಈ ವಸತಿ ಯೋಜನೆ ಯಾರಿಗೆ ಕೊಡ್ತಾರೆ ಹೇಳಿ? ಯಾರು ನೊಂದಿರ್ತಾರೆ, ಯಾರು ಅಲೆಮಾರಿಗಳಿರ್ತಾರೆ, ಯಾರು ಬಡತನ ರೇಖೆಗಳಿಗಿಂತ ಕೆಳಗಿರ್ತಾರೆ, ಅವ್ರಿಗೆ ಮನೆ ಕೊಡಬೇಕು.
ಇರಕ್ ಜಾಗ ಇಲ್ಲ.
ನೀವು ನಿಮ್ಮ ಹಿಂದೆ ಸುತ್ತುವಂತ ಆ ಅನುನಾಯಿಗಳಿಗೋ ಅನುಯಾಯಿ ಸಾರಿ ಅನುಯಾಯಿಗಳಿಗೋ ನೀವು ಕೊಡ್ತೀರಿ, ಜೈಕರ ಘೋಷಣೆ ಕೂಗರಿಗೆ ಕೊಡ್ತೀರಿ, ಹಾ ಹ್ಮ್ ಆಯ್ತು, ಈಗ ನಿಮಗೆ ಬೇಕಾದವ್ರಿಗೆಲ್ಲ ನೀವು ಕೊಡ್ತೀರಿ ಅಂತ ಅನ್ನೋದಾದ್ರೆ ಯಾರು ಕಟ್ಟ ಕಡೆ ಇರ್ತಾನಲ್ಲ ಮನುಷ್ಯ, ಕಟ್ಟ ಕಡೆಯ ಮನುಷ್ಯ ಇರ್ತಾನಲ್ಲ, ಅವನು ಎಲ್ಲಿಗೆ ಹೋಗ್ಬೇಕು?
ಹೌದು, ಪಾಪ ಎಷ್ಟು ಜನ ಮನೆಗಾಗಿ ದಿನಾ ಓಡಾಡ್ತಾರೆ.
ನಾವು ನೀವು ಭಾಷಣ ಹೇಳ್ತೀರಿ, ನಾ ನಾವು ಯಾರು ಈ ಕಟ್ಟ ಕಡೆಯ ಮನುಷ್ಯನಿಗೆ ನಾವು ಅವ್ರಿಗೆ ಸಹಾಯ ಮಾಡ್ತೇವೆ, ನೊಂದಿರೋ ಜನರಿಗೆ ನಾವು ಮನೆ ಕೊಡ್ತೇವೆ, ಸೂರ್ ಕೊಡ್ತೇವೆ, ಅನ್ನ ಕೊಡ್ತೇವೆ, ಅವ್ರ ಬದುಕನ್ನು ಮುನ್ನೆ ತರ್ತೇವೆ, ನೀವು ಭಾಷಣ ಮಾಡ್ತೀರಲ್ಲ, ಈಗ ಯಾರಿಗೆ ಕೊಡ್ತಾ ಇದ್ದೀರಾ ನೀವು?
ಅದು ಭಾಷಣ ಸರ್, ಭಾಷಣವಷ್ಟೇ.
ಅದೇ ಭಾಷಣ, ಭಾಷಣದಲ್ಲಿ ಅಷ್ಟೇ ನಿಮ್ಮ ಕಾಳಜಿ ಇರೋದು. ಪಾಪ ನೋಡಿ, ಇದಕ್ಕೆ ಇದಕ್ಕೆ ಉತ್ತರವನ್ನ ಕೊಡಬೇಕು. ಒಂದು ವೇಳೆ ಏನಾದರೂ ಇದು ಇದು ನಿಜವಾಗಿಯೂ ಭ್ರಷ್ಟಾಚಾರ ಆಗಿದೆ ಅಂತ ಅನ್ನೋದೇ ಆದ್ರೆ, ನಾನು ಈಗ ಇವರು ಪಾಟೀಲ್ ಇದಾರಲ್ಲ, ಆ ಬಿ ಆರ್ ಪಾಟೀಲ್ರವರು ಈ ಆರೋಪಕ್ಕೆ ಸರ್ಕಾರ ಸ್ಪಷ್ಟನೆ ಕೊಡದೇ ಇದ್ರೆ, ಇದನ್ನು ಎನ್ಕ್ವೈರಿ ನಡೆಸ್ತಾ ಇದ್ರೆ, ಅವರು ಆ ಯೋಜನಾ ಆಯೋಗದ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು.
ಹ್ಮ್ ಹ್ಮ್
ಆಗ ನಿಜವಾಗಿಯೂ ಇವ್ರು ಮಾಡಿರೋ ಆರೋಪಕ್ಕೆ ಒಂದು ಶಕ್ತಿ ಬರುತ್ತೆ, ಒಂದು ನೈತಿಕತೆ ಬರುತ್ತೆ.
ಹೌದು.
ಇಲ್ಲ ಅಂದ್ರೆ ಏನೋ ಒಂದು ಮಾತು ಹೇಳಿದ್ರಿ, ಸರ್ಕಾರ ತಲೆ ಕೆಡಿಸ್ಕೊಳ್ಳಿಲ್ಲ, ಅಲ್ಲಿಗೆ ಈ ಕತೆ ಮುಗೀತು ಅಂತ ಅನ್ನೋ ಆಗಬಾರ್ದು.
ಹ್ಮ್ ಹ್ಮ್
ಸೊ ಆ ನಿಟ್ಟಲ್ಲಿ ನಿಮ್ಗೆ ನಿಜವಾಗಿ ಈ ಆಮೇಲೆ ಇದು ಸರ್ಕಾರದ ವಿಶ್ವಾಸಾರ್ಹತೆಯ ಪ್ರಶ್ನೆ. ಯಾಕಂದ್ರೆ ನೀವು ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡಿ ಭ್ರಷ್ಟಾಚಾರದ ವಿಚಾರವಾಗಿಯೇ ನೀವು ಅಧಿಕಾರಕ್ಕೆ ಬಂದ್ರಿ.
ಹೌದು.
ಅಂದ್ರೆ ಬೇರೆ ಒಂದು ಪಕ್ಷ ಅಧಿಕಾರದಲ್ಲಿದ್ದಾಗ ಅದು ಭ್ರಷ್ಟಾಚಾರ ಮಾಡಿದೆ, ನಾವು ತುಂಬಾ ಪ್ರಾಮಾಣಿಕರು, ನಾವು ಅಧಿಕಾರಕ್ಕೆ ಬಂದ್ರೆ ಏನು ಅತ್ಯಂತ ಪ್ರಾಮಾಣಿಕವಾಗಿರ್ತೀವಿ ಅಂತ ಹೇಳಿದ್ರಲ್ಲ ನೀವು.
ಎಲ್ಲ ಭ್ರಷ್ಟಾಚಾರನ ಹೊರಗ್ ತರ್ತೀವಿ, ತನಿಖೆ ಮಾಡ್ತೀವಿ, ಆಯೋಗ ಸೃಷ್ಟಿ ಮಾಡಿದೀವಿ, ಈ ಆಯೋಗ ಸೃಷ್ಟಿ ಮಾಡಿದೀವಿ ಅಂತೆ. ಇವಾಗ ಇವ್ರದೇ ಆಯೋಗದಲ್ಲೇ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇವ್ರು ಕೊಟ್ಟಿರೋ ತನಿಖೆಗಳೇ ಗೊತ್ತಾಗ್ತಾ ಇಲ್ಲ. ಲೋಕಾಯುಕ್ತರ ಮೇಲೆ ಈಗ ದೂರುಗಳು ಕೇಳಿ ಬರ್ತಾ ಇದೆ, ಲೋಕಾಯುಕ್ತರಲ್ಲೇ ಎಷ್ಟೊಂದು ಹಗರಣಗಳು ಹೊರಗ್ ಬರ್ತಾ ಇದೆ. ಹಂಗಾದ್ರೆ ಇವ್ರು ಅಂದ್ರೆ ಬರೀ ಒಂದಾದ್ಮೇಲೆ ಒಂದ್ ಹಗರಣ ಬರ್ತಾ ಇದೆ, ಜನರಿಗೆ ಹೆಂಗ್ ಸರ್ ಅಂದ್ರೆ ಇವ್ರ ಮೇಲೆ ಇನ್ನು ನೆಕ್ಸ್ಟ್ ಇದ್ ಭರವಸೆ ಮೂಡುತ್ತೆ ಅಂತ?
ಅದಕ್ಕೆ ಬಸವಣ್ಣವ್ರು ಬ ಇವರು ಬರೆದಿದ್ದು ಆ ಏನು ಆ ವಚನ ನಾನು ಎರಡು ಮೂರು ಸಲ ಪ್ರಸ್ತಾಪ ಮಾಡಿದ್ದೀನಿ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದೇ ಹೊರತು ದರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬಡೆ, ಆ ಬೇಲಿಕೆಯ ಮೇವಡೆ, ಆ ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆ ಹಾಲು ನಂಜಾದೊಡೆ, ಇನ್ನಾರಿಗೆ ದೂರಲಿ ಕೂಡಲ ಸಂಗಮ ದೇವ ಅಂತ ನೀವು ಇವ್ರು ನೋಡ್ಕೊಂಡೇ ಬರ್ದಿದ್ದಾರೆ ಅನ್ಸುತ್ತೆ ಆ ಒಂದು ದೂರದೃಷ್ಟಿ ಇಟ್ಕೊಂಡು ಬಸವಣ್ಣವರು. ಹಾಗಾಗಿ ನಿಮಗೆ ವಿಶ್ವಾಸಾರ್ಹತೆ, ನೈತಿಕತೆಯ ಪ್ರಶ್ನೆ ಸರ್ಕಾರದ ಮುಂದಿದೆ. ಈ ಈ ಒಂದು ವಿಚಾರವನ್ನು ಇಟ್ಟುಕೊಂಡು ನೀವು ಸರಿಯಾಗಿ ಇದಕ್ಕೆ ಉತ್ತರದಾಯಿಗಳಾಗಿರ್ಬೇಕು. ಹೌದು, ಭ್ರಷ್ಟಾಚಾರ ಆಗಿ ಅದನ್ನ ಒಪ್ಕೊಳ್ಳಿ, ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿ. ಇಲ್ವಾ ನೀವು ಮೌನಕ್ಕೆ ಜಾರಿದ್ರಿ ಅಂದ್ರೆ ಇದರಲ್ಲಿ ನಿಮ್ಮ ಪಾಲು ಇದೆ, ನೀವು ಕೂಡ ಭಾಗಿದಾರರು ಅನ್ನೋದನ್ನ ಜನ ಅರ್ಥ ಮಾಡ್ಕೋತಾರೆ.
ಏನ್ ಹೇಳ್ತಾರೆ ಉತ್ತರ ಕೊಟ್ರು ಅವರು? ಇಲ್ಲ ಈ ಬಗ್ಗೆ ತನಿಖೆ ಮಾಡ್ತೀವಿ, ಆಯೋಗ ರಚನೆ ಮಾಡ್ತೀವಿ, ಇಷ್ಟೇ ಉತ್ತರ ಕೊಡ್ತಾರಲ್ಲ ಸರ್. ಸರ್ಕಾರದ ವಸತಿಗೂ ನಾವು ದುಡ್ಡು ಕೊಡ್ಬೇಕಂತಂದ್ರೆ ಹಗಲ್ ದರೋಡೆ ಅಲ್ವಾ ಇದು?
ಹಗಲು ದರೋಡೆನೂ ನಡೀತಾ ಇದೆ, ಇರುಳು ದರೋಡೆನೂ ನಡೀತಾ ಇದೆ, ಒಟ್ಟು ದರೋಡೆ ನಡೀತಾ ಇದೆ. ನಾವು ಕೇಳೋದಷ್ಟೇನೆ, ಒಂದು ಸಣ್ಣ ಆರೋಪ ಬಂದಾಗಲೂ ಕೂಡ ನೀವು ಅದಕ್ಕೆ ಸ್ಪಷ್ಟನೆ ಕೊಡಬೇಕು. ಮತ್ತೆ ಜನರಿಗೆ ನೋಡಪ್ಪ, ಈ ಜನರಿಗೆ ಹೆಂಗೆ ವಿಶ್ವಾಸಾರ್ಹ ಬರುತ್ತೆ? ಈಗ ಈ ಇಂಥದ್ದೊಂದು ಆರೋಪ ಬಂದಾಗ ನಾವು ಆ ಸರಿಯಾದ ಒಂದು ಟೀಮನ್ನ ಮಾಡಿ ಎನ್ಕ್ವೈರಿ ಮಾಡ್ತಿದೀವಿ ಅಂತ ಹೇಳಿ ಅದನ್ನ ಅವ್ರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆದಾಗ ಜನರಿಗೆ ನಂಬಿಕೆ ಬರುತ್ತೆ, ಇಲ್ಲ ಇಲ್ಲ ಇವ್ರು ಕರೆಕ್ಟು ನಂಬಿಕೆಯನ್ನು ಉಳಿಸ್ಕೊಂಡಿದ್ದಾರೆ ಅಂತ. ಈಗ ಆರೋಪ ಕೇಳಿ ಬರ್ತಾ ಇದೆ, ಚರ್ಚೆ ಆಗ್ತಾ ಇದೆ, ಯಾರು ಇದಕ್ಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಅವ್ರು ಮಾಡಿಲ್ವಾ ಅಂದರೆ ಬಿಜೆಪಿ ಅವ್ರು ಮಾಡಿಲ್ವಾ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಯ್ಯ, ಬಿಜೆಪಿ ಮಾಡಿದರೆ ಹಂಗಂತೇಳಿ ನೀವು ಮಾಡ್ಬೇಕಾ? ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಹಗರಣ ಮಾಡಿರ್ತಾರೆ, ಯಾರು ಭ್ರಷ್ಟಾಚಾರ ಮಾಡಿರ್ತಾರೆ, ಅವ್ರು ಜೈಲಿಗೆ ಹೋಗ್ಬೇಕು, ಅವರು ಶಿಕ್ಷೆಗೆ ಗುರಿ ಆಗ್ಬೇಕು. ನೀವು ತುಂಬಾ ಪಾರದರ್ಶಕರು. ಇವ್ರು ಹೇಳ್ತಾರಲ್ಲ, ನಾವು ತಪ್ಪೇ ಮಾಡಿಲ್ಲ, ನಾವು ಭ್ರಷ್ಟಾಚಾರ ಮಾಡಿಲ್ಲ, ನಾವು ಜನರ ಹಣವನ್ನ ನುಂಗಿ ನೀರು ಕುಡಿದು ಲಪಟಾಯಿಸಿಲ್ಲ ಅಂತ ಅನ್ನೋದಾದ್ರೆ ನೀವು ತೋರಿಸಿ ನಿಮ್ಮ ಸಾಚಾತನವನ್ನ, ನಿಮ್ಮ ಪ್ರಾಮಾಣಿಕತೆಯನ್ನು ಬಯಲು ಮಾಡಿ, ಜನರ ಮುಂದಿಡಿ.
ಹೌದು.
ಇದನ್ನ ಅವ್ರು ಮಾಡಲ್ಲ.
ಅವ್ರದೇ ಸರ್ಕಾರ ಇರುವಾಗ, ಅವ್ರದೇ ಅಧಿಕಾರಿಗಳಿರುವಾಗ ಏನ್ ಸರ್ ಇವ್ರು ತನಿಖೆ ಮಾಡ್ತಾರೆ? ಕೊನೆಗೆ ಮತ್ತೆ ಅದಕ್ಕೊಂದು ಸಮಜಾಯಿಸಿ ಕೊಡ್ತಾರೆ, ಇಲ್ಲ ಅದನ್ನ ತಳ್ಳಿ ಹಾಕ್ಬಿಡ್ತಾರೆ ಅಷ್ಟೇ, ಇನ್ನೇನ್ ಮಾಡಲ್ಲ ಅಷ್ಟೇ, ಇನ್ನೇನು ಮಾಡಲ್ಲ ಇವ್ರು.
ಅಲ್ಲಿಗೆ ಕತೆ ಮುಗಿಯಿತು ಅಷ್ಟೇ.
ಹಂಗೆ ಮಾಡೋದು. ಯಾಕಂದ್ರೆ ಅವ್ರು ಈಗಾಗ್ಲೇ ಅಧಿಕಾರಿಗಳನ್ನು ಕೊಂಡ್ಕೊಂಡಿದ್ದಾರೆ, ಎಲ್ಲಾ ಆಯೋಗಗಳನ್ನು ಕೊಂಡ್ಕೊಂಡಿದ್ದಾರೆ. ಯಾಕಂದ್ರೆ ಎಲ್ಲಾ ಪಕ್ಷಗಳು ಅವ್ರ ಮೇಲೆ ಈಗ ದೂರ್ತಾ ಇರೋದೇ ಅದೇ. ದಿನ ಬೆಳಗಾದ್ರೆ ಅಲ್ಲಿ ಹಗರಣ ಆಯ್ತು, ದಿನ ಬೆಳಗಾದ್ರೆ ಇಲ್ಲಿ ಇಷ್ಟು ದರೋಡೆ ಮಾಡಿದ್ರು, ದಿನ ಬೆಳಗಾದ್ರೆ ಇಷ್ಟು ಭ್ರಷ್ಟಾಚಾರ ಆಯ್ತು, ಇಷ್ಟು ಕೇಳಕ್ ಸಿಗ್ತೇ ಬಿಟ್ರೆ ಆ ಎಲ್ಲಾ ಹಗರಣಗಳಿಗೆ ಇವ್ರು ಏನ್ ತನಿಖೆ ಮಾಡ್ತಾ ಇದಾರೆ, ಎಲ್ಲಿವರೆಗೂ ಬಂತು ಅನ್ನೋದನ್ನ ಎಲ್ಲೂ ಇನ್ನೂ ಕೂಡ ಉತ್ತರ ಕೊಡ್ತಾ ಇಲ್ಲ ಇವ್ರು. ಬೆಳಗಾದ್ರೆ ನಾವು ನೋಡ್ತೀವಿ ಹಗರಣ ಮಾಡಿದ್ರು, ಭ್ರಷ್ಟಾಚಾರ ಮಾಡಿದ್ರು, ಆದ್ರೆ ಅವ್ರು ನಡೀತಾ ಇರೋ ತನಿಖೆ ಎಲ್ಲಿಗ್ ಬಂತು, ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ, ಯಾರ್ಯಾರನ್ನ ಇವ್ರನ್ನ ತೆಗೆದು ಹಾಕಿದ್ದಾರೆ ಹುದ್ದೆಯಿಂದ, ಅದ್ ಯಾವ್ದು ಗೊತ್ತಿಲ್ಲ. ಸುಮ್ನೆ ಹೇಳ್ತೀವಿ ಹೋಗ್ತೀವಿ ಅಷ್ಟೇ.